ಬೆಟ್ಟ ಗುಡ್ಡಗಳಿಂದ ತುಂಬಿದ ಒಂದು ಊರು. ಆ ಊರಲ್ಲಿ ಒಂದು ದೊಡ್ಡ ಗುಹೆ ಇತ್ತು. ಆ ಗುಹೆಯಲ್ಲಿ ಭೂತ ಇರೋದು ಅಂತ ಎಲ್ಲರೂ ಜನ ನಂಬಿದ್ರು. ಅದು ಸತ್ಯ ಕೂಡ. ಅಲ್ಲಿ ಆಕೆ ಎರಡು ಮೂರು ದಿವಸ ಕಣ್ತುಂಬ ನಿದ್ದೆ ಮಾಡ್ತಿದ್ಲು. ಹಾಗೂ ಆಕೆಗೆ ನಿದ್ದೆಯಿಂದ ಎಚ್ಚರವಾದ ತಕ್ಷಣ ಆಕೆ ಹೊರಗಡೆ ತಿರುಗಾಡ್ಲು ಹೋಗ್ತಿದ್ಲು. ಅಬ್ಬಾ, ತುಂಬ ಚೆನ್ನಾಗಿ ನಿದ್ದೆ ಆಯ್ತಪ್ಪ, ಕಣ್ ತುಂಬ ನಿದ್ದೆ ಮಾಡಿಬಿಟ್ಟೆ, ಈಗ ನೋಡೋಣ ಊರಲ್ಲಿ ಏನು ನಡೆದಿದೆ ಅಂತ ಒಂದು ರೌಂಡ್ ಹಾಕಿ ಬರ್ತೀನಿ ಅಂತ ಹೇಳಿ ಆ ದೆವ್ವ ಊರಲ್ಲಿ ಹೋಗುತ್ತೆ. ನೋಡಿದರೆ ಊರಲ್ಲಿ ಯಾವುದೇ ಥರನಾದ ಶಬ್ದವಿರೋದಿಲ್ಲ. ಅರೆ ಏನಿದು, ಊರಲ್ಲಿ ಏನು ಗಲಾಟೆನೇ ಕೇಳಿಸ್ತಾ ಇಲ್ಲ, ಎಲ್ಲರೂ ಸತ್ತೋದ್ರ ಹೇಗೆ ಅಂತ ಮಾತಾಡ್ಕೋತಾಳೆ. ಅಲ್ಲೇ ಪಕ್ಕದಲ್ಲಿರುವಂಥ ಒಂದು ಗಿಡದ ಮೇಲೆ ನೋಡಿದಾಗ ಒಂದು ಸ್ಟೈಲಿಶ್ ದೆವ್ವ ಕೂತ್ಕೊಂಡಿರುತ್ತೆ. ಆಕೆ ಟಾಪ್ ಹಾಗೂ ಜೀನ್ಸ್ ಹಾಕೊಂಡಿರ್ತಾಳೆ. ಏ ಯಾರೇ ನೀನು, ನನ್ನ ಊರಲ್ಲಿ ಏನು ಮಾಡ್ತಾ ಇದೀಯ? ನಾನು ದೆವ್ವಗಳ ರಾಣಿ ಅಂತ, ರಾಣಿ ಅಂತ ದೆವ್ವ ನಾನು ಫೇಮಸ್ಸು ಅಂತ ಹೇಳ್ತಾಳೆ. ಇದೆಂಥ ಹೆಸರೇ ರಾಣಿ ದೆವ್ವ ಅಂತ, ಇಲ್ಲಿಗೆ ಯಾಕೆ ಬಂದಿದ್ಯಾ ಅದನ್ನು ಹೇಳು. ನಾನು ಒಂದು ವಾರದಿಂದ ಇಲ್ಲೇ ಇದ್ದೀನಿ, ಇಲ್ಲಿ ತುಂಬಾ ತೊಂದರೆ ಇದೆ ಕಣೆ ಅಂತ ಆಕೆ ದ್ರಾಕ್ಷಿಯನ್ನು ತಿಂತ ಅದ್ರ ಒಂದು ಬೈಟನ್ನು ಆ ದೆವ್ವನ ಮೇಲೆ ಬಿಸಾಕ್ತಾಳೆ. ಬಿಸಾಕಿದ ತಕ್ಷಣ, ಏ ಏನೇ ಎಷ್ಟು ಕೊಬ್ಬು ನಿನಗೆ, ನನ್ನ ಊರಲ್ಲೇ ಬಂದು ನನ್ನ ಮೇಲೆ ಆ ದ್ರಾಕ್ಷಿನ ಎಸಿತೀಯಾ, ನೀನು ಹೋಗಿಲ್ಲಿಂದ ಅಂತ ಗದರ್ತಾಳೆ. ಏನೋ ಒಂದು ವಾರದಿಂತ್ರ ನಾನು ಇಲ್ಲೇ ಇದ್ದೀನಿ, ಆವಾಗ ನೀನು ಕಾಣಲಿಲ್ಲ, ಇವಾಗ ಬಂದು ಹೋಗು ಅಂತಂದರೆ ಇದೇ ನಿನ್ನ ಪರ್ಮನೆಂಟ್ ಜಾಗನ, ನಾನು ಎಲ್ಲಿ ಬೇಕಾದರೂ ಇರ್ಬೋದು ಅಂತಾರೆ. ಹಾಗಾದರೆ ಬೇರೆ ಕಡೆ ಹೋಗು, ಇದೇ ಊರು ಯಾಕೆ ಬೇಕು, ಈ ಊರು ನಂದು ಸ್ವಂತದ್ದು ಅಂತಾಳೆ. ಹೌದಾ, ಹಾಗಾದರೆ ನಾನು ಇಲ್ಲೇ ಇರೋದು, ಒಂದು ವಾರದಿಂತ್ರ ನಾನು ಇಲ್ಲೇ ಕುಂತಿದ್ದೀನಿ, ಇದೇ ಹಣ್ಣುಗಳನ್ನ ತಿಂತಾ ಇದ್ದೀನಿ, ನೀನೇನು ಮಾಡ್ಕೋತೀಯ? ಹಾಗೂ ಈ ಊರಲ್ಲಿ ಎ ಸಿ ಇಲ್ಲ, ಹಾಗೂ ಸೊಳ್ಳೆಗಳ ಕಾಟನ ಸಿಕ್ಕಾಪಟ್ಟೆ, ಈ ಊರಲ್ಲಿ ಏನು ಫೆಸಿಲಿಟಿ ಇದೆ ಹೇಳಿ ನೋಡೋಣ, ನಂಗೆ ತುಂಬ ಸೆಕೆ ಆಗ್ತಾ ಇದೆ ಅಂತ ಹೇಳ್ತಾಳೆ. ಅಯ್ಯೋ ಶಿವನೇ, ಇವ್ರಿಗೆ ಇಷ್ಟೊಂದೆಲ್ಲ ಫೆಸಿಲಿಟಿ ಬೇಕಾ? ಇದನ್ನೆಲ್ಲ ಕೇಳಿ ಆಕೆ ಗಾಬರಿ ಆಗ್ತಾಳೆ. ಹಾಗೂ ಈಕೆ ನನ್ನ ಜಾಗವನ್ನು ತಗೋತಾ ಇದ್ದಾಳಲ್ಲಪ್ಪ, ಈಗ ನಾನೇನು ಮಾಡಲಿ ಅಂತ ದೆವ್ವ ಯೋಚನೆ ಮಾಡಲು ಆರಂಭಿಸಿ, ಈಗ ಏನು ಮಾಡಲಿ ನೋಡು, ನೀನು ಇಲ್ಲಿಂದ ಜಾಗ ಖಾಲಿ ಮಾಡು, ಇಲ್ಲಾಂದರೆ ಒಂದು ಕಾಂಪಿಟೇಷನ್ ಮಾಡಿಬಿಡೋಣ ಅಂತ. <laughs> ಕಾಂಪಿಟೇಷನ್ ಓಕೆ, ನಾನು ರೆಡಿ, ಆದರೆ ನಿನ್ನ ಮಾತ್ರ ನಾನು ಉಳಿಸೋದಿಲ್ಲ ಕಾಣೆ, ಯಾಕಂದರೆ ಇಲ್ಲಿ ಮಾತ್ರ ಇರೋದು ನಾನೇ. ನಾನು ಸಿಟಿಗೆ ಹೋಗಿ ಯಾವ ಥರ ಮೋತಿ ತೋರಿಸ್ಲಿ ನನ್ನ ಎಲ್ಲ ಸ್ನೇಹಿತರಿಗೆ ಅಂತ ಆ ಸಿಟಿ ಭೂತ ಹೇಳುತ್ತದೆ. ಅಲ್ಲಿ ನನ್ನ ಇಮೇಜ್ ಹಾಳಾಗುತ್ತೆ. ಹೌದಾ, ಓಕೆ, ನಾನು ರೆಡಿ, ಹಾಗಾದರೆ ಕಾಂಪಿಟೇಷನ್ ಏನು ಮಾಡೋಣ ಅಂತ ಈ ವಿಲೇಜ್ನಲ್ಲಿರುವಂಥ ದೆವ್ವ ಕೇಳುತ್ತೆ. ಓಕೆ, ಊರಲ್ಲಿರುವಂಥ ಮೂರು ಜನ ವ್ಯಕ್ತಿಗಳನ್ನ ಹುಡುಕಿ ಹುಡುಕಿ ಒಬ್ಬೊಬ್ಬರನ್ನ ಕೊಲ್ತೀನಿ, ಯಾರು ಮೊದಲು ಮೂರು ಜನನ ಕೊಲ್ತಾರೋ ಅವರೇ ಈ ಊರಲ್ಲಿ ರಾಜ್ಯಭಾರ ಮಾಡೋದು, ತಿಳಿತಾ? ಯಾರು ಕೊಲ್ಲಕ್ಕಾಗಲ್ವೋ ಅವರು ಊರು ಬಿಟ್ಟು ಹೋಗಬೇಕು ಅಂತ ಆ ಮಾಟಗಾತಿ ಜೋರು ಜೋರಾಗಿ ನಗಲು ಆರಂಭಿಸ್ತಾಳೆ. ಈ ಷರತ್ತಿಗೆ ನೀನು ಒಪ್ಕೊಂಡಿದ್ರೆ ಓಕೆ ಅಂತ ಹೇಳು ಅಂತ ಹೇಳ್ತಾಳೆ. ಓಕೆ ಓಕೆ, ನಿನ್ಕಿತ್ಲ ಮೊದಲು ನಾನೇ ಕೊಲ್ತೀನಿ ಕಣೇ ಅಂತ ಹೇಳಿ ಇಬ್ಬರು ಕಿತ್ತಾಡಲು ಆರಂಭಿಸ್ತಾರೆ. ಅಷ್ಟು ಹೇಳಿ ಆ ಹಳ್ಳಿಯಲ್ಲಿರುವಂಥ ದೆವ್ವ ತನ್ನ ಗುಹೆಗೆ ವಾಪಸ್ ಹೋಗ್ಬಿಡ್ತಾಳೆ. ಅದನ್ನೆಲ್ಲ ಗಿಡದ ಮರೆಗೆ ನಿಂತ್ಕೊಂಡು ದೀಪಕ್ ಅನ್ನೋ ಒಬ್ಬ ವ್ಯಕ್ತಿ ಕೇಳ್ತಾನೆ, ಅಯ್ಯೋ ದೇವ್ರೇ, ಇವರೇನು ಇಬ್ಬಿಬ್ರು ದೆವ್ವಗಳು ತಮ್ಮ ತಮ್ಮ ಕಿತ್ತಾಟದಲ್ಲಿ ನಮಗೆ ತೊಂದರೆ ಮಾಡ್ತಾ ಇದ್ದಾರಲ್ಲಪ್ಪ, ನಮ್ಮ ಹಳ್ಳಿಯಲ್ಲಿ ಯಾರು ಒಬ್ಬರು ಜೀವಂತವಾಗಿ ಇರೋಕ್ಕಾಗಲ್ಲ ಇನ್ಮೇಲೆ, ಇದನ್ನು ನಾನು ಹೇಗಾದರೂ ತಡಿಬೇಕು, ಇವರಿಬ್ಬರನ್ನ ಈ ಊರಿಂದ ಹೊರಗಡೆ ಓಡಿಸ್ಬೇಕು ಅಂತ ಹೇಳಿ ಆತ ತನ್ನ ಇಬ್ಬರ ಸ್ನೇಹಿತ ರಾಮ ಮತ್ತು ಶ್ಯಾಮನ ಕರೆಸ್ತಾನೆ. ಏನು ದೀಪಕ್, ಏನು ಕೆಲಸ ಇತ್ತು ಬರೋಕೆ ಹೇಳ್ದೆಪ್ಪ, ಮೊದಲೇ ಇಲ್ಲೆಲ್ಲ ಭೂತದ ಕಾಟ ಇದೆ ಅಂತ ಹೇಳ್ತಿದ್ರು. ಹೌದು ಕಣೋ, ನಮ್ಮಜ್ಜಿ ಕೂಡ ಹೇಳ್ತಿದ್ರು, ಸಾಯಂಕಾಲ ಆಗುವಷ್ಟರಲ್ಲಿ ಜಲ್ದಿ ಬಾ ಅಂತ ಹೇಳಿದಾರೆ ಹೇಳು ಅಂತಾರೆ. ಏ ನಿಮ್ಮಿಬ್ಬರಿಗೂ ಗೊತ್ತೇನ್ರೋ, ಮೊದಲೇ ನಮ್ಮ ಹಳ್ಳಿಯಲ್ಲಿ ಒಂದು ದೆವ್ವ ಇತ್ತು, ಈಗ ಅದ್ರ ಜೊತೆ ಸಿಟಿ ದೆವ್ವ ಕೂಡ ಸೇರ್ಕೊಂಡ್ಬಿಟ್ಟಿದೆ. ಅವರಿಬ್ಬರು ಗಿಡದ ಹತ್ರ ಮಾತಾಡ್ತಿರೋದನ್ನ ನಾನು ಕೇಳಿಸ್ಕೊಂಡೆ ಕಣೋ ಅಂತ ಆ ಸ್ನೇಹಿತನಿಗೆ ಹೇಳ್ತಾನೆ. ಹೌದಾ, ಅಯ್ಯೋ ಶಿವನೇ, ಈಗೇನು ಮಾಡೋದು ಹಾಗಾದರೆ ಅಂತಾನೆ. ಮಾಡೋದೇನು ಬತ್ತು, ನಾವು ನಮ್ಮ ಹಳ್ಳಿಯನ್ನು ಉಳಿಸ್ಕೋಬೇಕಾದ್ರೆ ನಾವು ಏನಾದರೂ ಮಾಡಲೇಬೇಕು ಕಣೋ, ಮೊದಲೇ ನಾವು ಕೆಲ್ಸಕ್ಕೆ ಬಾರದಿರೋ ವ್ಯಕ್ತಿಗಳು ಅಂತ ಎಲ್ಲರೂ ಮಾತಾಡ್ಕೋತಾರೆ. ಹೌದು ಕಣೋ, ಅದು ನಿಜ, ಆದರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ವಲ್ಲ ಅಂತ ಇನ್ನೊಬ್ಬ ಹೇಳ್ತಾನೆ. ಅಯ್ಯೋ, ನಾನು ಹೇಳ್ತಾ ಇರೋದು ಸರಿಯಾಗಿ ಕೇಳ್ಕೋರಿ, ಯಾಕಂತಂದರೆ ಅವರಿಬ್ಬರು ಪೈಪೋಟಿಗೆ ಬಿದ್ದಿದ್ದಾರೆ, ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ಏನು ಕಾಂಪಿಟೇಷನ್? ಅವರಿಬ್ಬರು ಮೂರು ಮೂರು ಜನನ ಕೊಲ್ಬೇಕು ಅಂತ ಕಾಂಪಿಟೇಷನ್ ಇಟ್ಕೊಂಡಿದ್ದಾರೆ ಕಣೋ, ಯಾರು ಫಸ್ಟ್ ಕೊಲ್ತಾರೆ ಅವರೇ ಈ ಊರಲ್ಲಿ ಉಳಿಯೋದು ಅಂತ ಮಾತಾಡ್ಕೋತಾ ಇದ್ದಾರೆ. ಅದಕ್ಕೆ ನಾವಂತರೂ ಎಲ್ಲರ ಜೀವನ ಉಳಿಸ್ಕೋಬೇಕು, ನಾವು ಹೇಗೂ ಕೆಲ್ಸಕ್ಕೆ ಬಾರ್ದವರು, ಇದರಿಂದಾಗಿ ನಮ್ಮ ಹೆಸರಾದರೂ ಉಳಿಯುತ್ತೆ, ಇದಕ್ಕೆ ನಾನು ನನ್ನ ಜೀವ ಕೊಡಲು ಸಿದ್ಧನಾಗಿದ್ದೇನೆ ಅಂದಾಗ ಆ ಇಬ್ಬರು ಸ್ನೇಹಿತರು ಕೂಡ ಆಯಿತು ಕಣೋ, ನೀ ಹೇಗೆ ಹೇಳ್ತೀಯೋ ಹಾಗೆ ನಮ್ಮಿಬ್ಬರ ಪ್ರಾಣ ಇದರಲ್ಲಿ ಹೋದ್ರೂ ನಾವು ಚಿಂತೆ ಮಾಡೋದಿಲ್ಲ, ಯಾಕಂದರೆ ಊರು ಉಳಿಸಿದ ಹೆಮ್ಮೆ ನಮಗಿಬ್ಬರಿಗೂ ಇರುತ್ತೆ, ಬಾ ನೀ ಏನು ಹೇಳ್ತೀಯ ಹಾಗೆ ಮಾಡೋಣ ಅಂತ ಹೇಳಿ ಅವು ಮೂರು ಜನ ಸ್ನೇಹಿತರು ಕೂಡ ಒಂದಾಗಿ ಮಾರನೇ ದಿವಸ ಅವ್ರೇನು ಮಾಡ್ತಾರೆ, ಊರಲ್ಲಿ ಇರುವಂಥ ಎಲ್ಲ ಮನೆಗಳಿಗೂ ಬೀಗ ಹಾಕಿಬಿಡ್ತಾರೆ. ಅದನ್ನು ನೋಡಿದ ಮನೆ ಒಳಗೆ ಇದ್ದ ಕೆಲವು ಜನ, ಯಾಕ್ರೋ ನಮ್ಮನ್ನು ಒಳಗಡೆ ಹಾಕಿ ಬೀಗ ಹಾಕ್ತಾ ಇದ್ದೀರಾ, ತೆಗಿರೋ ಆ ಬೀಗ ಮೊದಲು, ನಾನು ಹೊರಗಡೆ ಬರಬೇಕು, ಮೊದಲು ನಮ್ಮ ಬಾಗಿಲನ್ನು ಓಪನ್ ಮಾಡಿ ಅಂತ ಮನೆ ಒಳಗೆ ಇದ್ದಂಥ ಎಲ್ಲ ಜನರು ಚೀರಾಡಲು ಆರಂಭಿಸ್ತಾರೆ. ಏನು ಆಗಲ್ಲ ತಾತ, ಸುಮ್ಮನೆ ಇರು, ನಿನ್ನ ಜೀವನ ನಾವು ಉಳಿಸ್ತಾ ಇದ್ದೀವಿ ಅಂತಾನೆ. ಏ ಅವ್ರಿಗೇನು ಹೇಳೋದು ಅವಶ್ಯಕತೆ ಇಲ್ಲ ಕಣೋ, ಬಾ ಬೇಗ ಬೇಗ ನಮ್ಮ ಕೆಲಸನ ನಾವು ಮುಗಿಸ್ಕೊಂಡು ಬಿಡೋಣ ಅಂತಾನೆ. ಹೌದು ಕಣೋ, ಈ ಜನರಿಗೆಲ್ಲ ಇವ್ರ ಪ್ರಾಣ ಉಳಿಸಿದ ಮೇಲೆ ಇವ್ರಿಗೆ ಗೊತ್ತಾಗುತ್ತೆ ನಾವು ಯಾಕೆ ಈ ರೀತಿ ಮಾಡಿದ್ವಿ ಅಂತ. ಹೌದು ಬಾ ಕಣೋ, ಈಗ ಮುಂದೆ ಹೋಗೋಣ ಅಂತ ಹೇಳಿ ಅವರು ಮತ್ತೆ ಮುಂದೆ ಎಲ್ಲ ಮನೆಗಳಿಗೂ ಬೀಗ ಹಾಕಿ ಆಯ್ತು ಕಣೋ ಅಂತ ಸಮಾಧಾನ ಪಡ್ಕೋತಾರೆ.
ಸಿಟಿಯಿಂದ ಬಂದಂಥ ಆ ದೆವ್ವ ಊರಲ್ಲೆಲ್ಲ ಅಡ್ಡಾಡಲು ಆರಂಭಿಸ್ತಾಳೆ. ಏನಿದು, ಈ ಊರಲ್ಲಂತೂ ಯಾರು ಕಾಣ್ತಾ ಇಲ್ಲ, ಎಲ್ಲ ಬಿಟ್ರು ಎಲ್ಲ ನಾನು ತಿಂದ್ಬಿಡ್ತೀನಿ ಅಂತ ಭಯಕ್ಕೆ ಓಡ್ಗೀಡ್ ಹೋದ್ರಾ ಹೇಗೆ? ಆದರೂ ಯಾರನ್ನು ಬಿಡೋದಿಲ್ಲ, ಹುಡುಕಿ ಹುಡುಕಿ ಕೊಂದಾಕ್ಬಿಡ್ತೀನಿ ಅಂತ ಮುಂದೆ ಸಾಗ್ತಾಳೆ. ನೋಡ್ತೀನಿ ಇನ್ನೊಂದು ಸ್ವಲ್ಪ ಅಂತ ಹೇಳಿ ಆಕೆ ಮುಂದೆ ಹೋಗಿ ಅಲ್ಲಿ ಇಲ್ಲಿ ನೋಡುವಷ್ಟರಲ್ಲಿ ಯಾರು ಒಬ್ಬರೂ ಕಾಣೋದಿಲ್ಲ. ಅರೆ, ಇದೆಂಥ ವಿಚಿತ್ರ, ಯಾರು ಒಬ್ಬರು ನನಗೆ ಸಿಗ್ತಾ ಇಲ್ವಲ್ಲ, ಏನು ನಡೀತಾ ಇದೆ ಇಲ್ಲಿ, ನೋಡೋಣ, ಬೀದಿಗಳಲ್ಲಾದರೂ ಇವರು ತಿರುಗಾಡ್ತಾ ಇದ್ದಾರೇನೋ ಅಂತ ಆಕೆ ನೋಡ್ತಾಳೆ. ಅಷ್ಟರಲ್ಲೇ ಮನೆಗಳಿಗೆ ಬೀಗ ಜಡಿದಿರೋದಂತ ಕಾಣುತ್ತೆ. ಏನಿದು, ಎಲ್ಲ ಮನೆಗಳಿಗೆ ಬೀಗ ಜಡಿದು ಬಿಟ್ಟಿದ್ದಾರೆ, ಇದು ಹೇಗೋ? ಹೋಗಲಿ, ನಾನು ಒಂದು ಕೆಲಸ ಮಾಡ್ತೀನಿ, ಈ ವಿಷಯವನ್ನು ಆ ಹಳ್ಳಿ ಡಮಾರ್ಗೆ ಹೇಳ್ತೀನಿ. ಅವಳು ನನ್ನಷ್ಟು ಜಾಣೆ ಅಲ್ಲ, ಅವಳಿಗೇನು ಗೊತ್ತಾಗೋದಿಲ್ಲ, ಯಾರು ಸಿಗ್ತಿಲ್ಲ ಕಣೆ ಅಂತ ಹೇಳಿದಾಗ ಅವಳು ಆ ಕಡೆ ಈ ಕಡೆ ಹುಡ್ ಹುಡ್ಕುತ್ತಾ ಹೋದಾಗ ನಾನು ಈ ಮನೆಯಲ್ಲಿದ್ದಂಥ ವ್ಯಕ್ತಿಗಳನ್ನ ತಿಂದು ಮುಗಿಸ್ಬಿಡ್ತೀನಿ, ಅವಳಿಗೆ ಈ ಊರಿಂದ ಪರ್ಮನೆಂಟಾಗಿ ಟಾಟಾ ಬಾಯ್ ಬಾಯ್ ಹೇಳಿಸ್ತೀನಿ ಅಂತ ಹೇಳಿ ಆಕೆ ಈ ವಿಷಯನ ಹೇಳಬೇಕು <laughs> ಅಂತ ಹೋಗ್ತಾಳೆ. ಅಯ್ಯೋ, ಏನಾಯಿತು, ಈ ಊರಲ್ಲಿ ಯಾರೂ ನನಗೆ ಸಿಗ್ತಾ ಇಲ್ವೇ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಏಯ್, ಇಲ್ಲಿ ಊರಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದೀಯಾ? ನೀನು ಹೋಗೋ ಟೈಮ್ ಬ ಬಂದುಬಿಡ್ತು ಕಣೆ, ಹೋಗು ಅಂತ. ಏನು ಹೇಳ್ತಿದ್ದೀಯ ನೀನು? ನೀನು ಕಾಂಪಿಟೇಷನ್ನಲ್ಲಿ ಗೆದ್ದ್ಯಾ ಹಾಗಾದರೆ ಅಂತ ಕೇಳ್ತಾಳೆ. ಹೌದು, ನಾನು ಗೆದ್ದಿದ್ದೀನಿ. ನೀನು ಹೇಳಿದ್ದು ಮೂರು ಜನ, ಆದರೆ ನಾನು ಈ ಊರಲ್ಲಿರುವಂಥ ಎಲ್ಲರನ್ನು ತಿಂದು ಮುಗಿಸ್ಬಿಟ್ಟಿದ್ದೀನಿ. ಅದಕ್ಕೆ ಈ ಊರು ಖಾಲಿ ಖಾಲಿ ಆಗಿಬಿಟ್ಟಿದೆ. ಈಗ ಈ ಊರಿಂದ ನೀನು ಹೋಗ್ಬಿಡು ಅಂತ ಹೇಳ್ತಾಳೆ. ಹೌದಾ, ಹಾಗಾದರೆ ಈ ಊರಲ್ಲಿ ಯಾರೂ ಇಲ್ಲ ಅಂದರೆ ನಾನು ಇಲ್ಲಿ ಇದ್ಕೊಂಡು ಏನು ಮಾಡಲಿ? ನಾನು ನನ್ನ ಹಾದಿನ ಹಿಡ್ಕೊಂಡು ಬಿಡ್ತೀನಿ, ನಾನು ಎಲ್ಲಾದರೂ ಹೋಗ್ಬಿಡ್ತೀನಿ ಅಂತ ಹೇಳಿ ಆ ಹಳೆಯಲ್ಲಿರುವಂಥ ದೆವ್ವ ಅಲ್ಲಿಂದ ಹೊರಟು ಹೋಗ್ಬಿಡುತ್ತೆ. ನೋಡಿದ್ರ ಎಷ್ಟು ಈಸಿಯಾಗಿ ಹಳ್ಳಿ ಡಮಾರ್ನ ಮಳ್ ಮಾಡಿಬಿಟ್ಟೆ ನಾನು. ನೋಡು ಹೇಗೆ ಹೋಗ್ತಾ ಇದ್ದಾಳೆ, ಎಷ್ಟು ಈಸಿಯಾಗಿ ಇವಳು ಯಾಮಾರ್ಬಿಟ್ಲಲ್ಲ. ಈಗ ಈ ಊರು ನಂದೇ, ಈ ಊರಲ್ಲಿರುವಂಥ ಜನರು ಕೂಡ ನನ್ನವರೇ. ಈಗ ನಾನು ಊರಲ್ಲಿ ವಾಪಸ್ ಹೋಗಿ ಆರಾಮಾಗಿ ನನ್ನ ಬೇಟೆನ ಆಡ್ತೀನಿ ಅಂತ ಆಕೆ ಮಾತಾಡ್ತಾಳೆ. ವಾಪಸ್ ಹೋಗಿ ನೋಡುವಷ್ಟರಲ್ಲಿ ಆ ಎಲ್ಲ ಬಾಗಿಲು ಕೀಗಳು ಓಪನ್ ಆಗಿರುತ್ತೆ. ಅಯ್ಯೋ, ಇದೇನಾಗಿ ಹೋಯಿತು? ಹೋಗುವಾಗ ಇದು ಹಾಗೆ ಇತ್ತು, ಇವಾಗ ಯಾರು ಓಪನ್ ಮಾಡಿಬಿಟ್ರು?
ಎಲ್ಲಿ ಹೋದ್ರು ಈ ಜನಗಳೆಲ್ಲ ಅಂತ ತಂತಾನೆ ಮಾತಾಡುವಷ್ಟರಲ್ಲಿ ಆಕೆ ಹಿಂದ್ಗಡೆಯಿಂದ ಬಂದು ಊರಿನ ಜನರು ಆಕೆನ ಬಡಿತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಬಡಿಬೇಡಿ ಬಡಿಬೇಡಿ, ಯಾಕ್ರೋ ಹೊಡಿತಾ ಇದ್ದೀರಾ ನನಗೆ ಅಂತ ಕೇಳ್ತಾರೆ. ಆಗ ನಾವೆಲ್ಲರೂ ಪ್ಲ್ಯಾನ್ ಮಾಡಿದ್ವಿ, ನೀನು ಆ ಮಾಟಗಾತಿನ ಆ ಭೂತನ ಹೊರಗಡೆ ಹಾಕಿಬಿಟ್ಟೆ, ಈಗ ನಿನ್ನನ್ನು ನಾವು ಹೇಗಾದರೂ ಮಾಡಿ ಇಲ್ಲಿಂದ ಓಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಅಷ್ಟೇ ಅಂತ. ಅಯ್ಯೋ, ನಾನು ಸಿಟಿಯಲ್ಲಿ ತುಂಬ ಚೆನ್ನಾಗಿದ್ದೆ, ಈ ಹಳ್ಳಿಗೆ ಯಾಕಾದರೂ ಬಂದ್ನೋ, ನಿಮ್ಮ ಕೈಯಲ್ಲಿ ಯಾಕಾದರೂ ಸಿಕ್ಕಾಕೊಂಡ್ನೋ, ಅವಳು ಮಾತ್ರ ಹೋದ್ಲು, ಈಗ ನನ್ನ ಸರ್ದಿ ಕೂಡ, ನನ್ನ ಹೊಡಿಬೇಡ್ರು ಹೊಡಿಬೇಡ್ರು ಅಂತ ಆಕೆ ಓಡಿ ಹೋಗ್ತಾಳೆ. ಊರಿನ ಜನ ಅವರಿಬ್ಬರಿಗೂ ಧನ್ಯವಾದ ಹೇಳ್ತಾರೆ ಹಾಗೂ ತಮ್ಮ ಜೀವನವನ್ನು ಆನಂದವಾಗಿ ಸಾಗಿಸ್ತಾರೆ.